ಸ್ನೇಹಿತರೆ, ನಾಳೆ ಮಂಗಳವಾರ. ಸ್ನೇಹಿತರೆ, ಮಂಗಳವಾರದ ದಿನ ಐದು ರು ನಾಣ್ಯದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಕೋಟಿ ಕೋಟಿ ಸಾಲ ಇದ್ದರೂ ಕೂಡ ಆ ಸಾಲವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಂಗಳವಾರದ ದಿನ ಮಾಡಿಕೊಳ್ಳುವಂಥ ಈ ಪರಿಹಾರ ಅದ್ಭುತವಾದಂಥ ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ಈ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಐದು ರು ನಾಣ್ಯ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಐದು ರು ನಾಣ್ಯದಿಂದ ಈ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಸಾಲ ಬಾಧೆಗಳು ನಿವಾರಣೆಯಾಗತ್ತೆ, ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ವ್ಯವಹಾರಗಳಲ್ಲಿ ಒಂದು ಪ್ರಗತಿಯನ್ನು ಸಾಧಿಸ್ತೀರಾ, ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ದಿನದಿಂದ ದಿನಕ್ಕೆ ನಿಮ್ಮ ಸಾಲ ಬಾಧೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ. ಆದರೆ ಈ ದಿನ ಒಂದಷ್ಟು ನಿಯಮಾವಳಿಗಳನ್ನು ನೀವು ಅನುಸರಿಸಲೇಬೇಕು. ಮಂಗಳವಾರ ಅಂದರೆ ಕುಜ ಅಧಿಪತಿ. ಕುಜನಿಗೆ ಪ್ರಿಯಕರವಲ್ಲದಂತಹ ಒಂದಷ್ಟು ನಿಯಮಾವಳಿಗಳು ನೀವು ಮಾಡಿಕೊಳ್ಳೇಬೇಕು. ಅಂದರೆ ಕುಜ ಇಷ್ಟಪಡದಂತಹ ಒಂದಷ್ಟು ವಸ್ತುಗಳನ್ನು ಈ ದಿನ ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರ್ದು. ಆ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಮಂಗಳವಾರ ಅಂತ ವಿಶೇಷವಾಗಿ ಏನಾದರೂ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತೇನಿಲ್ಲ ಸ್ನೇಹಿತರೆ. ದಿನನಿತ್ಯ ಯಾವ ಪ್ರಕಾರದಲ್ಲಿ ನಿಮ್ಮ ಪೂಜೆಯನ್ನು ಮಾಡ್ತೀರಾ, ಮನೆ ದೇವರ ಪೂಜೆಯನ್ನು ಮಾಡ್ತೀರಾ, ಇಷ್ಟ ದೈವದ ಪೂಜೆಯನ್ನು ಮಾಡ್ತೀರಾ, ಅದೇ ಪ್ರಕಾರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆದರೆ ಈ ಒಂದು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಿದ್ರೆ ಆ ತಂತ್ರ ಯಾವುದು, ಯಾವ ರೀತಿ, ಎಷ್ಟು ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ತಂತ್ರವನ್ನು ಐದು ರು ನಾಣ್ಯದಿಂದ ಮಾಡ್ಕೊಳ್ಬೇಕಾಗುತ್ತೆ. ತಾಮ್ರದ ಬಣ್ಣದಲ್ಲಿರುವಂಥ ಐದು ರು ನಾಣ್ಯವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಮಂಗಳವಾರ, ಈ ದಿನ ಮನೆಗೆ ಅರಿಶಿಣವನ್ನ ಕೊಂಡು ತನ್ನಿ. ಮನೆಯಲ್ಲಿ ಅರಿಶಿಣವಿದ್ದರೂ ಸಹ ಈ ದಿನ ಒಂದು ಐದು ರೂಪಾಯಿದಾದ್ರೂ ಸರಿಯೇ ಅರಿಶಿಣವನ್ನ ಕೊಂಡುಕೊಂಡು ತನ್ನಿ ಸ್ನೇಹಿತರೆ. ಅರಿಶಿಣವನ್ನ ಕೊಂಡು ಈ ದಿನ ತರೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಕಷ್ಟ ಬಾಧೆಗಳನ್ನ ನಿವಾರಣೆ ಮಾಡ್ತಾಳೆ, ಸಾಲವನ್ನ ನಿವಾರಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಎಷ್ಟೇ ಸಾಲವಿದ್ದು ಸಾಲದಿಂದ ಸಾಕಷ್ಟು ಚಿಂತೆಗೀಡಾಗಿದ್ರೂ ಕೂಡ ಈ ದಿನ ಅರಿಶಿಣವನ್ನ ಕೊಂಡು ತರೋದ್ರಿಂದ ಅದ್ಭುತವಾಗಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರ್ತವೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ತವೆ, ನಿಮ್ಮ ಸಾಲ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅರಿಶಿಣವನ್ನ ತಂದುಕೊಳ್ಬೇಕು. ಈ ತಂತ್ರಕ್ಕೆ ಹೊಸದಾದಂಥ ಅರಿಶಿಣದ ಪುಡಿಯನ್ನು ತೆಗೆದುಕೊಳ್ಳಿ. ಪೂಜೆಗೆ ಅಂತ ಉಪಯೋಗಿಸ್ತಾ ಇರ್ತೀರಲ್ವಾ, ಆ ಅರಿಶಿಣ ಪುಡಿಯಿಂದನೂ ಮಾಡ್ಕೊಳ್ಬಹುದು. ಆದರೆ ಇವತ್ತು ಕೊಂಡು ತಂದರೆ ಬಹಳ ಒಳಿತು. ಅರಿಶಿಣವನ್ನ ಕೊಂಡು ಅನಂತರವಾಗಿ ಸ್ನೇಹಿತರೆ, ಇದನ್ನು ಮಾಡ್ಕೊಬೇಕು ಅಂತಂದರೆ ತುಂಬಾ ಸುಲಭ. ಈ ದಿನ ಬೆಳಗ್ಗೆ ಯಥಾ ಪ್ರಕಾರ ನೀವು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ಹಾಗೆ ಮಂಗಳವಾಗಿರೋ ಮಂಗಳವಾರ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ವಸ್ತ್ರವನ್ನು ಈ ದಿನ ಧರಿಸೋದಿಕ್ಕೆ ಹೋಗಬೇಡಿ. ಯಾಕಂದರೆ ಕೆಂಪು ಅಂತಂದರೆ ಕುಜನಿಗೆ ಇಷ್ಟ ಆಗೋದಿಲ್ಲ. ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿದ್ರಿ ಅಂದರೆ ಕಷ್ಟಗಳಿಗೆ ಗುರಿ ಆಗ್ತೀರಾ. ಕೆಂಪು ಆಹಾರ ಪದಾರ್ಥಗಳನ್ನು ಸೇವಿಸಿದ್ರು ಕೂಡ ಅಷ್ಟೇ ಸ್ನೇಹಿತರೆ, ಈ ದಿನ ಆಪಲನ್ನು ತಿನ್ನುವಂಥದ್ದು, ಟೊಮೆಟೊವನ್ನು ತಿನ್ನುವಂಥದ್ದು, ಬೀಟ್ರೂಟನ್ನು ತಿನ್ನುವಂಥದ್ದು, ಹೀಗೆ ಕೆಂಪು ಬಣ್ಣದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿದ್ರು ಕೂಡ ಕಷ್ಟಗಳಿಗೆ ಗುರಿ ಆಗ್ತೀರಾ. ಹಾಗೆ ಕೆಂಪು ವರ್ಣದ ಬಟ್ಟೆಯನ್ನು ಕೊಂಡು ತರುವಂಥದ್ದು, ಕೆಂಪು ಆಹಾರ ಪದಾರ್ಥಗಳನ್ನು ಕೊಂಡು ತರುವಂಥದ್ದು, ಯಾವುದೇ ಒಂದು ಕೆಂಪು ಬಣ್ಣದ ವಸ್ತುವನ್ನು ಮನೆಗೆ ಮನೆಗೆ ಖರೀದಿ ಮಾಡ್ತಂದ್ರೂ ಕೂಡ ಕಷ್ಟಗಳಿಗೆ ಗುರಿ ಆಗ್ತೀರಾ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಕುಜನಿಗೆ ಪ್ರಿಯಕರವಲ್ಲದಂಥ ಈ ಒಂದು ಕೆಂಪು ಬಣ್ಣದ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಮನೆಗೆ ತರಬೇಡಿ ಸ್ನೇಹಿತರೆ. ಕೆಂಪು ಮೆಣಸಿನಕಾಯಿ, ಬೀಟ್ರೂಟು ಯಾವುದೇ ಆಗಿರ್ಬೋದು ತರಬೇಡಿ ಸ್ನೇಹಿತರೆ. ಹಾಗೆ ಕೆಂಪು ವರ್ಣದ ಬಟ್ಟೆಗಳನ್ನು ಕೂಡ ಧರಿಸ್ಬೇಡಿ. ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಒಳ್ಳೆಯದು. ಬಿಳಿ ಬಣ್ಣ, ಹಸಿರು ಬಣ್ಣ, ಯಾವ ಬಣ್ಣದ ಬಟ್ಟೆಯನ್ನಾದರೂ ಧರಿಸಿ ಕೆಂಪು ಬಣ್ಣವನ್ನು ಬಿಟ್ಟು. ಅನಂತರವಾಗಿ ಸ್ನೇಹಿತರೆ, ಯಥಾ ಪ್ರಕಾರ ಮನೆಯನ್ನೆಲ್ಲ ಯಾವ ರೀತಿಯಲ್ಲಿ ಶುಭ್ರಗೊಳಿಸ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತೀರೋ ಅದೇ ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡ್ಕೊಳ್ಳಿ. ಹಾಗೆ ಒಂದು ಚಿಕ್ಕದಾದಂಥ ಒಂದು ಗಾಜಿನ ಬಟ್ಟಲನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಗಾಜಿನ ಬಟ್ಟಲನ್ನು ತೆಗೆದುಕೊಂಡು ಪೂಜೆಗೆ ಅದನ್ನು ಆಹಾರ ಪದಾರ್ಥವನ್ನು ತಿಂದಿರುವಂಥ ಬಟ್ಟಲುಗಳನ್ನು ಉಪಯೋಗಿಸ್ಬೇಡಿ. ಪೂಜೆಗೆ ಅಂತ ಪ್ರತ್ಯೇಕವಾಗಿ ಒಂದು ಗಾಜಿನ ಬಟ್ಲಾಗಿರ್ಬೋದು, ಅಥವಾ ಒಂದು ಮಣ್ಣಿನ ಪ್ಲೇಟು, ಅಥವಾ ಒಂದು ತಾಮ್ರದ ಬಟ್ಲು ಯಾವುದಿದೆ ಅದನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದನ್ನು ತೆಗೆದುಕೊಂಡು ಸ್ಟೀಲನ್ನು ತೆಗೆದುಕೊಳ್ಬೇಡಿ. ಸ್ಟೀಲಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ನಿಮಗೆ ಅಷ್ಟೊಂದು ಫಲವನ್ನು ತಂದುಕೊಡಲ್ಲ. ಹಾಗಾಗಿ ಗಾಜು ಅಥವಾ ತಾಮ್ರದ ಪ್ಲೇಟು, ಮಣ್ಣಿನ ಪ್ಲೇಟು ಯಾವುದಾದ್ರೂ ತೆಗೆದುಕೊಳ್ಳಿ. ಅಥವಾ ಒಂದು ದೀಪ, ಹೊಸದಾಗಿರುವಂಥ ಮಣ್ಣಿನ ದೀಪ ಇತ್ತು ಅಂದರೆ ಅದರಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಂಡು ಅರಿಶಿಣವನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಪೇಸ್ಟ್ ರೀತಿ ಮಾಡ್ಕೊಳ್ಳಿ. ಈ ಅರಿಶಿಣಕ್ಕೆ ಸ್ವಲ್ಪ ಗಂಧವನ್ನು ಕೂಡ ಸೇರಿಸ್ಕೊಳ್ಳಿ. ಈ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ರೋಸ್ ವಾಟರ್ ಅಥವಾ ಅತ್ತರ್ ಅಂತ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಅಥವಾ ಗಂಗಾ ಜಲ ಇದ್ದರೆ ಗಂಗಾ ಜಲವನ್ನು ಕೂಡ ನೀವು ಇದನ್ನು ಉಪಯೋಗಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೋದು. ಸ್ವಲ್ಪ ಗಂಧವನ್ನು ಕೂಡ ಸೇರಿಸ್ಕೊಳ್ಬೋದು. ಸ್ವಲ್ಪ ಪಚ್ಚೆ ಕರ್ಪೂರ ಇದ್ದರೆ ಅದನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡ್ಬಿಟ್ಟು ಸ್ನೇಹಿತರೆ, ಇದರಲ್ಲಿ ಐದು ರು ನಾಣ್ಯವನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಪೇಸ್ಟಲ್ಲಿ ಐದು ರು ನಾಣ್ಯವನ್ನು ನೀವು ಹಾಕ್ಕೊಳ್ಳಿ, ಅಥವಾ ಆ ಪೇಸ್ಟನ್ನು ತೆಗೆದು ಈ ಐದು ರು ನಾಣ್ಯಕ್ಕೆ ನೀವು ಇಟ್ಕೊಳ್ಬೋದು. ಆ ಒಂದು ಈ ಒಂದು ಪೇಸ್ಟನ್ನು ಏನಿರುತ್ತೆ ಅದರೊಳಗಡೆ ನೀವು ದೀಪದೊಳಗಡೆ ಹಾಕೋಬೋದು, ಅಥವಾ ಐದು ರು ನಾಣ್ಯಕ್ಕೂ ಕೂಡ ಈ ಪೇಸ್ಟನ್ನು ಹಚ್ಕೊಳ್ಬೋದು. ಈ ರೀತಿ ಹಾಕೊಂಡು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಸಂಕಲ್ಪಪೂರ್ವಕವಾಗಿ ಈ ಒಂದು ತಂತ್ರವನ್ನು ನಮ್ಮ ಸಾಲ ಬಾಧೆಗಳ ನಿವಾರಣೆಗೋಸ್ಕರ ಮಾಡ್ಕೋತಾ ಇದ್ದೀನಿ. ವಿಪರೀತವಾದ ಸಾಲದ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀನಿ, ಈ ಸಾಲದ ಸಮಸ್ಯೆಯಿಂದ ನನಗೆ ಮುಕ್ತಿ ಕೊಡು ತಾಯಿ ಅಂತ ಹೇಳ್ಬಿಟ್ಟು ಆ ತಾಯಿಗೆ ನಮಸ್ಕರಿಸ್ಕೊಂಡು ಈ ತಂತ್ರವನ್ನು ಮಾಡಿಕೊಂಡು ಅದಕ್ಕೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಧೂಪ ದೀಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಚಿಕ್ಕದಾದ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾಯಿಗೆ ಬೇಡ್ಕೊಂಡು ತಾಯಿಗೆ ಏನಾದರೂ ಒಂದು ಬಾಳೆಹಣ್ಣು, ಒಂದು ಬೆಲ್ಲದ ತುಂಡು, ಒಂದು ಕಲ್ಲು ಸಕ್ಕರೆನೋ, ಒಂದು ಡ್ರೈ ಫ್ರೂಟ್ಸು ಏನು ನಿಮ್ಮಿಂದ ಸಾಧ್ಯ ಆಗುತ್ತೆ ಅದನ್ನು ಅಮ್ಮನವರಿಗೆ ನೀವು ನೈವೇದ್ಯವನ್ನು ಸಮರ್ಪಿಸಿ ಈ ತಂತ್ರವನ್ನು ಮಾಡ್ಕೊಳ್ಳಿ. ಈ ಒಂದು ಐದು ರು ನಾಣ್ಯ ಅರಿಶಿಣದ ಜೊತೆಗೆ ಮಿಶ್ರಣ ಮಾಡಿ ಅದನ್ನು ಒಂದು ದಿನ ರಾತ್ರಿ ಅಲ್ಲೇ ಬಿಡಬೇಕು. ಒಂದು ದಿನ ಪೂರ್ತಿ ನೀವು ಅಲ್ಲೇನೆ ಬಿಡಬೇಕು. ಬೆಳಗ್ಗೆ ಮಾಡ್ಕೊಂಡ್ರಿ ಅಂದರೆ ರಾತ್ರಿ ತನಕ ಅಲ್ಲೇನೆ ಬಿಡಿ, ಅಂದರೆ ಮರುದಿನದ ತನಕ ನೀವು ಅಲ್ಲೇ ಬಿಡಿ. ಸಾಯಂಕಾಲ ಮಾಡಿಕೊಂಡ್ರು ಅಷ್ಟೇ, ಮರುದಿನದ ತನಕ ನೀವು ಅಲ್ಲೇ ಬಿಡಬೇಕಾಗುತ್ತೆ ಸ್ನೇಹಿತರೆ. ಮರುದಿನ ಅಂದರೆ ಬುಧವಾರದ ದಿನ ಎದ್ದು ಯಥಾ ಪ್ರಕಾರ ನಿಮ್ಮ ಕೆಲಸ ಕಾರ್ಯಗಳು, ಸ್ನಾನಾದಿಗಳು ಏನೆಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ದೀಪಾರಾಧನೆ ಮಾಡಿಕೊಂಡು ಈ ಮಾಡಿಟ್ಟುಕೊಂಡಂತಹ ಈ ಐದು ರು ನಾಣ್ಯ ಏನಿದೆ ನೋಡಿ ಸ್ನೇಹಿತರೆ, ಈ ಐದು ರು ನಾಣ್ಯವನ್ನು ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ವಿಪರೀತವಾದಂತಹ ಧನ ಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಸಾಲ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ. ಎಷ್ಟೇ ಕೋಟಿ ಸಾಲವಿದ್ರೂ ಕೂಡ ದಿನದಿಂದ ದಿನಕ್ಕೆ ಸಾಲ ಸಂಪೂರ್ಣವಾಗಿ ತೀರಿ ಹೋಗುತ್ತೆ. ಇದು ಒಂದು ಬಾರಿ ಮಾಡಿಕೊಂಡು ನಿಮಗೆ ಅದು ಅಷ್ಟೊಂದು ಫಲ ಕೊಟ್ಟಿಲ್ಲ ಅಂದರೆ ಮುಂದಿನ ಮಂಗಳವಾರವೂ ಕೂಡ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಆಶ್ಚರ್ಯ ಪಡ್ತೀರ. ಒಂದು ಐದು ಮಂಗಳವಾರ ಮಾಡ್ಕೊಂಡು ಐದು ಕಾಯಿನ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಂಡ್ರಿ ಅಂದರೆ ಖಂಡಿತ ಎಷ್ಟೇ ಸಾಲ ಇದ್ರೂ ಕೂಡ ತೀರುತ್ತೆ. ಎಷ್ಟೆಷ್ಟೋ ಸಾಲ ಸೂಲದಲ್ಲಿ ಕಷ್ಟವನ್ನ ಪಡ್ತಾ ಇರ್ತೀರಾ, ಈ ಒಂದು ಪರಿಹಾರವನ್ನ ಮಾಡ್ಕೊಂಡು ನೋಡಿ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಸಾಲ ಬಾಧೆಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಐದು ರು ನಾಣ್ಯಕ್ಕೆ ಅಂತಹ ಒಂದು ಶಕ್ತಿ ಇದೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.